ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ತುಂಬಾ ಅಂದ್ರೆ ತುಂಬಾ ನಡೀತು. ಏನು ಬಿಗ್ ಬಾಸ್ ಅವರು ಇವತ್ತು ಬಿಗ್ ಬಾಸ್ ನ ಮನೆಯಲ್ಲಿ ಯಾರು ವಿಷಕಾರಿ ಅಂತ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಆ ಒಂದು ಟಾಸ್ಕ್ ನಲ್ಲಿ ಯಾರೆಲ್ಲ ಯಾರಿಗೆ ವಿಷಕಾರಿ ಪಟ್ಟ ಕೊಟ್ರು ಅಂಡ್ ಏನೆಲ್ಲ ರೀಸನ್ಸ್ ನೀಡಿದ್ರು ಅಂದ್ಬಿಟ್ಟು ಈಗಾಗಲೇ ಒಂದು ವಿಡಿಯೋ ಮಾಡಿ ನಾನು ಒಂದು ಚಾನಲ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಮಸ್ಟ್ ವಿಸಿಟ್ ಆಗಿ ಹೋಗಿ ಆ ಒಂದು ವಿಡಿಯೋನು ಸಹ ನೋಡಿ, ಬಿಗ್ ಬಾಸ್ ಮನೇಲಿ ಯಾರೆಲ್ಲ ವಿಷಕಾರಿ ಪಟ್ಟನ ತಗೊಂಡ್ರು ಅಂದ್ಬಿಟ್ಟು. ಅಂಡ್ ಇವತ್ತಿನ ಲೈವ್ ನಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಒಂದು ಗಲಾಟೆ ನಡೀತು. ಆ ಒಂದು ಗಲಾಟೆಯಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಗೆ ಸರಿಯಾದ ಟಕ್ಕರೆ ಕೊಟ್ರು ಅಂತ ಹೇಳ್ಬೇಕು. ಮೊದಲಿಗೆ ಜಗಳ ಯಾವಾಗ ಪ್ರಾರಂಭ ಆಗಿದೆ ಅಂದ್ರೆ, ಏನು ಈ ವಿಷಕಾರಿ ಪಟ್ಟ ಕೊಡ್ಬೇಕಾಯ್ತು, ಈ ಒಂದು ರೀಸನ್ ನಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರ ಒಂದು ಹೆಸರನ್ನು ತಗೊಂಡ್ರು. ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ವಿಷಕಾರಿ. ಏನು ಗೆಜ್ಜೆ ಅಲ್ಲಾಡ್ಸೋ ಒಂದು ಇನ್ಸಿಡೆಂಟ್ ಆಯ್ತಲ್ಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ, ಅಲ್ಲಿ ನೆಗೆಟಿವ್ ಆಗೋದಿಕ್ಕೆ, ಎಸ್ಪೆಷಲಿ ಅಶ್ವಿನಿ ಗೌಡ ಅವರು ನೆಗೆಟಿವ್ ಆಗೋದಕ್ಕೆ ಜಾನ್ವಿ ಅವರೇ ಕಾರಣ ಅಂತ. ಗೆಜ್ಜೆ ನಾನು ಅಲ್ಲಾಡ್ಸಲ್ಲ ಅಂದ್ರು ಸಹ ಜಾನ್ವಿ ಅವರೇ ಅಲ್ಲಾಡ್ಸಿ ಅಂತ ನನ್ನ ಫೋರ್ಸ್ ಮಾಡಿ ಗೆಜ್ಜೆ ಅಲ್ಲಾಡ್ಸೋ ತರ ಮಾಡಿದ್ರು ಅಂತ ಇಲ್ಲಿ ಅಶ್ವಿನಿ ಗೌಡ ಅವರು ರೀಸನ್ ಕೊಟ್ಟಿದ್ರು. ಸೊ ಆ ಒಂದು ವಿಚಾರಕ್ಕೆ ಬೇಜಾರುಗೊಂಡಂತಹ ಜಾನ್ವಿ ಅವರು ಅಶ್ವಿನಿ ಗೌಡ ಅವರಿಗೆ ಒಂದಾದ್ರ ಮೇಲೆ ಒಂದು ಪಂಚ್ ನೀಡ್ತಾನೆ ಇದ್ರು, ಟಾಂಗ್ ಕೊಡ್ತಾನೆ ಇದ್ರು. ಮೊದಲಿಗೆ ಗಲಾಟೆ ಪ್ರಾರಂಭವಾದಾಗ ಒಬ್ಬರ ಮೇಲೆ ಒಬ್ರು ದೂಷಣೆ ಮಾಡ್ಕೊಳ್ತಾ ಇದ್ರು. ನಿಮ್ಮ ಸ್ನೇಹ ಮಾಡಿ ನನ್ನ ಒಂದು ಇಮೇಜ್ ಕೆಡ್ತು, ನನ್ನ ಹೆಸರು ಕೆಡ್ತು ಅಂತ. ನಾರ್ಮಲ್ ಆಗಿ ಕಳೆದ ಎಪಿಸೋಡ್ ಗಳಲ್ಲೂ ಸಹ ಯಾವ ತರ ಇವ್ರು ಒಬ್ಬರ ಮೇಲೆ ಒಬ್ಬರು ದೂಷಣೆ ಮಾಡ್ಕೊಳ್ತಾ ಇದ್ರು, ಆ ತರ ದೂಷಣೆ ಮಾಡ್ಕೊಳ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು ಇವರಿಬ್ಬರ ಕಾಲು ಎಳಿತಾ ಇದ್ರೆ, ಸುಮ್ನೆ ರೀ, ನಾಟಕ ಆಡಕ್ ಹೋಗ್ಬೇಡಿ ಅಂತ. ಇಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರಿಗೆ ಒಂದು ಏನ್ ಕವನದ ಮೂಲಕ, ಒಂದು ಪದದ ಮೂಲಕ ಒಂದು ಸರಿಯಾದಂತಾನೆ ಟಕ್ಕರ್ ಕೊಟ್ರು ಅಂತ ಹೇಳ್ಬೇಕು. ಅದೇನಪ್ಪಾ ಅಂದ್ರೆ, ಒಳ್ಳೆಯವರ ಗೆಳೆತನ ಮಾಡಿದ್ರೆ ಕಲ್ಲು ಸಕ್ಕರೆ ಹಂಗ, ಕುಲ್ಲವರ ಗೆಳೆತನ ಮಾಡಿದ್ರೆ ನಾನಕಂದ ಸಲ್ಲದ ಮಾತುಗಳು ಬರ್ತಾವ ಅಂತ ಒಂದು ಕವನ ಹೇಳಿದ್ರು. ಇನ್ನು ಅಶ್ವಿನಿ ಗೌಡ ಅವ್ರಿಗೆ ಕನೆಕ್ಟ್ ಆಗೋ ತರ. ಇಲ್ಲಿ ಅಶ್ವಿನಿ ಗೌಡ ಅವ್ರ ಸಂಘ ಯಾರ್ಯಾರು ಸೇರ್ತಾರೆ, ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಇಲ್ಲ ಸಲ್ಲದ ಮಾತುಗಳೆಲ್ಲ ಬರ್ತಾ ಇರ್ತದೆ, ನೆಗೆಟಿವ್ ಆಗೋಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಟಾಂಗ್ ಕೊಡೋ ತರ ಇಲ್ಲಿ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರಿಗೆ ಟಾಂಗ್ ಕೊಟ್ಟು ಬೈಯೋ ತರ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನು ಮೊದಲ 3 ವಾರಗಳ ಜಾನ್ವಿ ಅವ್ರು ಕಾಣಿಸ್ಕೊಂಡ್ರು, ಅದು ನಿಜವಾದ ಜಾನ್ವಿ ಅಲ್ಲ. ಇವಾಗ ಏನು ಜಾನ್ವಿ ಬಿಗ್ ಬಾಸ್ ಮನೇಲಿ ಕಾಣಿಸ್ಕೋತಾ ಇದೀನಿ, ಇದು ನಾನು ನಿಜವಾದ ಜಾನ್ವಿ. ಅವಾಗ ಬಿಗ್ ಬಾಸ್ ಮನೇಲಿ ಮೊದಲ 3 ವಾರಗಳು ನಾನು ಯಾರೋ ಸ್ನೇಹದ ಜೊತೆಯಲ್ಲಿ ಇದ್ನಲ್ಲ, ಅದು ನನ್ನ ನಿಜವಾದ ಜಾನ್ವಿ ಅಲ್ಲ ಅಂದ್ಬಿಟ್ಟು ಜಾನ್ವಿ ಅವರು ಇಲ್ಲಿ ದೂಷಣೆ ಮಾಡ್ತಾ ಇದ್ರು. ಅಂಡ್ ಅಶ್ವಿನಿ ಗೌಡ ಅವರು ಜಾನ್ವಿ ಅವರಿಗೆ ಸ್ನೇಹ ಮಾಡುವಂತ ಅರ್ಹತೆನೇ ಇಲ್ಲ, ಬಿಗ್ ಬಾಸ್ ಮನೇಲಿ ಯಾವ್ದಾದ್ರು ಕಂಟೆಸ್ಟೆಂಟ್ ಗೆ ಸ್ನೇಹ ಮಾಡುವಂತ ಅರ್ಹತೆ ಇಲ್ಲ ಅಂದ್ರೆ ಅದು ಜಾನ್ವಿ ಅವರನ್ನೇ. ಜಾನ್ವಿ ಅವರ ಸ್ನೇಹ ಮಾಡಿ ನನ್ನ ಒಂದು ಹೆಸರು ಕೆಡ್ತು, ನನ್ನ ಒಂದು ಕ್ಯಾರೆಕ್ಟರ್ ಕೆಟ್ಟದಾಗ ಹೋಗ್ಬಿಡ್ತು, ನನ್ನ ಬೇಕು ಅಂತಾನೆ ಬಾವಿಗೆ ತೊಳೆದ್ರು ಜಾನ್ವಿ ಅವರು ಅಂದ್ಬಿಟ್ಟು ಇಲ್ಲಿ ದೂಷಣೆ ಮಾಡ್ತಾ ಇದ್ರು ಜಾನ್ವಿ ಅವ್ರನ್ನ. ಅಂಡ್ ಜಾನ್ವಿ ಅವರು ಸಹ ಸರಿಯಾದಂತ ಟಕ್ಕರೆ ಕೊಡ್ತಾ ಇದ್ರು, ನಿಮ್ಮ ಸ್ನೇಹದಿಂದ ನನ್ನ ಹೆಸರು ಕೆಟ್ಬಿಟ್ಟಿದ್ದು, ಇಲ್ಲ ಅಂದ್ರೆ ನಾನು ಇಷ್ಟೊತ್ತಿಗಾಗಿ ಎಲ್ಲೋ ಒಂದು ಟಾಪ್ ಕಂಟೆಂಡರ್ಸ್ ನ ರೇಸ್ ನಲ್ಲಿ ಇರ್ತಾ ಇದ್ದೆ, ನಿಮ್ಮ ಸ್ನೇಹದಿಂದ ನಿಮ್ಮ ಒಂದು ಅತಿರೇಕದ ಮಾತುಗಳಿಂದ ನಾನು ಕೆಟ್ಬಿಟ್ಟೆ, ಅಲ್ಲಿ ನಾನು ಬ್ಯಾಡ್ ಆಗೋದೆ ಅಂತ ಹೇಳಿದ್ರು. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಏನ್ ಇವ್ರಿಬ್ರು ಬ್ಯಾಡ್ ಆಗಿದ್ರು, ಆ ಒಂದು ಸಂದರ್ಭದ ಕುರಿತಾಗಿ ಸಹ ಇಲ್ಲಿ ಜಾನ್ವಿ ಅವ್ರು ಮಾತಾಡಿದ್ರು. ಅದೇನಪ್ಪಾ ಅಂದ್ರೆ, ನಾನು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಗೆಜ್ಜೆ ಸೌಂಡ್ ಮಾಡಿದಾಗಿರ್ಬೋದು, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಮನೇಲಿ ಮಾತಾಡ್ತಾ ಇದ್ದಿದ್ದು ಫನ್ ಆಗಿ ಸ್ಟಾರ್ಟ್ ಆಯ್ತು, ಕಾಮಿಡಿ ಆಗಿ ಅಲ್ಲಿತ್ತು, ನಾನ್ ಮಾಡೋವರೆಗೂ ಕಾಮಿಡಿ ಆಗಿರ್ತು. ನನ್ನ ಜೊತೆಗೆ ಯಾವಾಗ ಅಶ್ವಿನಿ ಗೌಡ ಅವ್ರು ಸೇರ್ಕೊಂಡ್ರು, ಅಶ್ವಿನಿ ಗೌಡ ಅವರ ಮಾತುಗಳಿಂದ, ಅವರ ಪದ ಬಳಕೆಯಿಂದ, ಅವರ ಆಕ್ಷನ್ ಇಂದ ಅದು ಎಲ್ಲೊಂದ್ ಕಡೆ ಟಾರ್ಗೆಟ್ ಆಗೋಯ್ತು, ನೆಗೆಟಿವ್ ಆಗೋಯ್ತು.
ನನ್ನ ಮಟ್ಟಿಗೆ ನಾನು ಕೇವಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಗೆಜ್ಜೆ ಸೌಂಡ್ಗೆ ಸ್ಟಾಪ್ ಆಗಿದ್ರೆ ಅದು ಫನ್ನಿ ವೇಲ್ ಇರ್ತಾ ಇತ್ತು. ರಕ್ಷಿತಾ ಶೆಟ್ಟಿ ಸಹ ಅದನ್ನ ಕಾಮಿಡಿಯಾಗೆ ತಗೊಂತಾ ಇದ್ರು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಕೈ ಅವಾಗ ಎಲ್ಲಿ ಅವಾಗ ಬಿತ್ತೋ ಒಂದು ಟಾಸ್ಕ್ ನಲ್ಲಿ ಆಗಿರ್ಬೋದು, ನಾನೇನ್ ಫನ್ ಮಾಡ್ಕೊಳ್ಳೋಣ ಅನ್ನೋ ಇದು ಪ್ಲಾನ್ ಮಾಡಿದ್ನು ಅದ್ರಲ್ಲಿ ಅಲ್ಲಿ ಅದು ಕೆಟ್ಟು ಬಿಡ್ತು. ಅಶ್ವಿನಿ ಗೌಡ ಅವರ ಒಂದು ದಬ್ಬಾಳಿಕೆಯಿಂದ, ಪದ ಬಳಕೆಯಿಂದ ಅದು ನೆಗೆಟಿವ್ ಆಗ್ತಾ ಹೋಗ್ತು. ಅಶ್ವಿನಿ ಗೌಡ ಅಂದ್ರೆ ನಾನು ನೆಗೆಟಿವ್ ಆಗಿತ್ತು. ಅಲ್ಲಿ ರಕ್ಷಿತಾ ಶೆಟ್ಟಿ ಮ್ಯಾಟರ್ ನಲ್ಲಿ ಕಂಪ್ಲೀಟ್ ಆಗಿ ನೆಗೆಟಿವ್ ಆಗೋದಕ್ಕೆ ಕಾರಣ ಅಶ್ವಿನಿ ಅವರೇ ಅಂತ ಮಾತಾಡ್ತಾ ಇದ್ರು. ಸೊ ಇದೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಗಿಲ್ಲಿ ಅವರು ಜಾನ್ವಿ ಅವ್ರ ಕಾಲ್ ಎಳಿತಾ ಇದ್ರು. ಏ ನಾಟಕ ಆಡ್ಬೇಡಿ, ಸುಮ್ನೆ ರೀ, ನೀವಿಬ್ರು ಇವಾಗ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಮಾತಾಡ್ಕೊಂಡ್ ಬಂದಿರ್ತೀರಾ, ಇಬ್ರು ಈ ತರ ಜಗಳ ಆಡ್ಬಿಡೋಣ, ಕ್ಯಾಮ್ರಾ ನಮ್ ಕಡೆ ತಿರುಗುತ್ತೆ ಅಂತ ಮಾತಾಡ್ಕೊಂಡ್ ಬಂದು ಬೇಕು ಅಂತ ಏನು ಈ ಜಗಳ ಮಾಡ್ತಾ ಇದ್ರ. ಈಗಾಗ್ಲೇ ಮೊದ್ಲು ಸಹ ಇದೇ ತರ ಜಗಳ ಮಾಡಿದ್ರ ನೀವು, ಅಲ್ಲಿ ಹೋಗ್ಬಿಟ್ಟು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತಾಡ್ಕೊಂಡ್ ಬಂದು ಜಗಳ ಮಾಡಿದ್ರೆ ಮತ್ತೆ ಒಂದೇ ಬೆಡ್ ನಲ್ಲಿ ಹೋಗ್ಬಿಟ್ಟು ಕೂತು ಮಲ್ಕೊಂತ ಇದ್ರು. ಒಬ್ಬರ ಪರವಾಗಿ ಒಬ್ರು ವಾದ ಮಾಡ್ಕೊಳ್ತೀರಾ, ಒಬ್ರಿಗೊಬ್ರು ಉತ್ತಮ ಕೊಟ್ಕೊಳ್ತೀರಾ, ಒಬ್ಬರ ಲೆಟರ್ನ ಒಬ್ರು ತ್ಯಾಗ ಮಾಡ್ಕೊಳ್ತೀರಾ ಅನ್ನೋ ತರ ಒಬ್ರು ಕಾಲ್ ಎಳಿತಾ ಇದ್ರು ಗಿಲ್ಲಿ ಅವ್ರು. ಇಲ್ಲಿ ಗಿಲ್ಲಿ ಅವ್ರು ಎಷ್ಟೇ ನಾವು ಜಗಳ ಆಡಿದೀವಿ, ನಮ್ ಇಬ್ರಿಗೂ ಒಬ್ರು ಕಂಡ್ರು ಒಬ್ರು ಆಗಲ್ಲ ಅಂತ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಸಹನು ಗಿಲ್ಲಿ ಅವರು ಅದನ್ನ ಫನ್ ಆಗಿ ಕಾಲ್ ಎಳಿತಾ ಇದ್ರು, ರೇಗಿಸ್ತಾನೆ ಇದ್ರು. ಅಂಡ್ ಇವ್ರಿಬ್ರು ಮಾತಾಡ್ತಾರೆ ಅಂತ ಪದ ಬಳಕೆಗಳು ಸೀರಿಯಸ್ ಆಗಿ ಗಲಾಟೆ ಆಗೋಗ್ತಾ ಇದೆ ಗುರು. ಲೈಫ್ ಅಲ್ಲಿ ಇವ್ರಿಬ್ರು ಮಾತಾಡೋದೇ ಇಲ್ಲ ಅನ್ನೋ ರೇಂಜ್ ಪದ ಬಳಕೆಗಳು ಮಾಡ್ಕೊಳ್ತಾರೆ. ಬಟ್ ಅಲ್ಲಿ ನಾವು ನೋಡ್ಬೇಕಾದ್ರೆ ಲೈವ್ ಅಲ್ಲಿ ಅವ್ರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ನಡವಳಿಕೆಗಳಾಗಿರ್ಬೋದು, ಗಲಾಟೆ ಆಗ್ತಾರ ಅದೇ ರೀತಿಯೇ ಇರ್ಲಿಲ್ಲ. ನಗ್ತಾ ಜಾನ್ವಿ ಅವರು ನಗ್ತಾ ಇದಾರೆ, ಅಶ್ವಿನಿ ಅವರು ನಕ್ಕೊಂಡೆ ನಾರ್ಮಲ್ ಆಗಿ ರೇಗಿಸ್ಕೋತಾ ಇದಾರೆ. ಬಟ್ ಮಾತಾಡೋಂತ ಪದಗಳಾಗಿರ್ಬೋದು, ಪದ ಬಳಕೆಗಳಾಗಿರ್ಬೋದು, ಓ ನಿಜವಾಗ್ಲೂ ಒಬ್ರು ಕಂಡ್ರೆ ಒಬ್ರಿಗೆ ಎಷ್ಟಪ್ಪ ದ್ವೇಷ ಇದೆ, ಇಷ್ಟೊಂದು ದ್ವೇಷ ಇಟ್ಕೊಂಡು ಹೆಂಗಪ್ಪ ಜೊತೆಲಿ ಇರ್ತಾರೆ ಅನ್ನೋ ತರ ಈ ಪದ ಬಳಕೆಗಳು ಮಾಡ್ಕೊಂತಾ ಇದಾರೆ. ಅಂಡ್ ಇಲ್ಲಿ ಗಿಲ್ಲಿ ಅವರು ಜಾನ್ವಿ ಅವ್ರನ್ನ ರೇಗಿಸಿದ್ರು. ಅದೇನಪ್ಪಾ ಅಂದ್ರೆ, ಸುಮ್ನೆ ನಾಟಕ ಆಡ್ಬೇಡಿ, ನಿಮ್ ನಾಟಕನೆಲ್ಲ ನಾವು ನೋಡ್ಬಿಟ್ಟಿದ್ರಿ, ನೀವಿಬ್ರು ಇನ್ನ ಫ್ರೆಂಡ್ಸ್ ಆಗಿ ಇದೀರಾ, ನಿಜ ಹೇಳ್ರೆ ನೀವಿಬ್ರು ಫ್ರೆಂಡ್ಶಿಪ್ ಬಿಟ್ಬಿಟ್ಟಿದೀರಾ ಅಂತ ಕೇಳಿದ್ರು. ಅಲ್ಲಿ ಇವರು ಏನ್ ಹೇಳಿದ್ರಪ್ಪ ಅಂದ್ರೆ, ಜಾನ್ವಿ ಅವರು ನನ್ನ ಮಾನ ಮರ್ಯಾದೆನ ಕಳ್ಕೊಂಡು ನನ್ನ ಸ್ನೇಹದ ಮೇಲೆ ಪ್ರಶ್ನೆ ಮಾಡಿಸ್ಕೊಂಡು ನಾನ್ಯಾಕೆ ಮತ್ತೆ ಅವ್ರ ಹತ್ರ ಹೋಗಿ ಸ್ನೇಹ ಮಾಡ್ಲಿ, ನನ್ಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಇವ್ರು ಜಾನ್ವಿ ಅವ್ರು ಆನ್ಸರ್ ಮಾಡ್ತಾ ಇದ್ರು. ಬಟ್ ಅದಕ್ಕೂ ಸಹ ಗಿಲ್ಲಿ ಅವ್ರು ಕಾಲ್ ಎಳಿತಾನೆ ಇದ್ರೆ, ಸುಮ್ನಿರ್ರಿ, ನೀವೆಲ್ಲ ಸುಳ್ಳು ಹೇಳ್ಬೇಡಿ, ನಾವೆಲ್ಲ ನೋಡ್ಬಿಟ್ಟಿದೀವಿ, ಪದೇ ಪದೇ ಅದನ್ನೇ ಯಾಕೆ ಟ್ರೈ ಮಾಡ್ತೀರಾ, ಬಿಗ್ ಬಾಸ್ ಮನೇಲಿ ನೀವಿಬ್ರು ಜಗಳ ಆಡಲ್ಲ ದೂರ ಆಗಲ್ಲ ಅಂತ ನಮ್ಗೆ ಗೊತ್ತು ಬಿಡ್ರಿ ಅಂತ ಕಾಲ್ ಎಳಿತಾ ಇದ್ರು. ಅಂಡ್ ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರಿಗೆ ಒಂದು ವಾರ್ನಿಂಗ್ ಕೊಟ್ರು. ಅದೇನಪ್ಪಾ ಅಂದ್ರೆ, ನಮಗ್ ನಾವೇ ಕಳಪೆ ಮಾಡ್ಕೊಳ್ಳೋದಿಲ್ಲ, ನಮಗ್ ನಾವೇ ನೆಗೆಟಿವ್ ಮಾಡ್ಕೊಳ್ಳೋದ್ ಬೇಡ, ಈ ಒಂದು ಟಾಪಿಕ್ ನ ಇಲ್ಲಿಗೆ ಸುಮ್ನೆ ಬಿಟ್ಬಿಟ್ರೆ ಸರಿ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ ಅಂತ ವಾರ್ನಿಂಗ್ ತರಾನೇ ಹೇಳ್ತಾ ಇದ್ರು. ಅಂಡ್ ಈ ಒಂದು ಟಾಪಿಕ್ ಅಷ್ಟೊಂದು ಸೀರಿಯಸ್ ಆಗಿ ನಡೀಲಿಲ್ಲ. ಇಬ್ರು ಜಗಳ ಆಡ್ಕೊಂಡ್ ಪದಗಳಲ್ಲಿ ಒಬ್ರನ್ನೊಬ್ರು ದೂಷಣೆ ಮಾಡ್ಕೊಳ್ತಾ ಇದ್ರು. ಆ ಪದಗಳು ಯಾವ ತರ ಇದೆ ಅಂದ್ರೆ, ಓ ಇನ್ನೇನ್ ಗುರು ಒಬ್ರನ್ನೊಬ್ರು ಇಷ್ಟು ರೇಂಜ್ಗೆ ಬೈಕೋತಾ ಇದ್ದಾರೆ ಅನ್ನೋ ತರ ಇದೆ. ಬಟ್ ಇವ್ರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಅಲ್ಲಿ ನಡವಳ್ಕೊಂತ ರೀತಿ ಆಗಿರ್ಬೋದು, ಆ ತರ ಕಾಣ್ತಾನೆ ಇಲ್ಲ. ಇವ್ರು ನಾಟಕ ಆಡ್ತಾ ಇದಾರೆ, ಇಲ್ಲ ಒಂದು ಅವ್ರ ಕಡೆ ಕ್ಯಾಮ್ರಾ ತಿರುಗ್ಬಿಡ್ಲಿ, ಅವ್ರ ಕಡೆ ಕ್ಯಾಮ್ರಾ ತಿರುಗಿದ್ರೆ ಸಾಕು ಅನ್ನೋ ತರ ಮಾತಾಡ್ತಾ ಇದಾರೆ ಅಂತ ಅರ್ಥನೇ ಆಗ್ಲಿಲ್ಲ. ಜಾನ್ವಿ ಅವರಂತೂ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಮಾತಾಡಿದಂತ ಪದಗಳು ಬೇರೆ ಯಾರಾದ್ರೂ ಬಿಗ್ ಬಾಸ್ ಮನೇಲಿ ಮಾತಾಡ್ಬಿಟ್ಟಿದ್ರೆ ಅಶ್ವಿನಿ ಗೌಡ ನಿಜವಾಗ್ಲೂ ಹೋಗಿ ಅಲ್ಲೇನೆ ಮಾಡ್ಬಿಡೋರು. ಅಷ್ಟರ ಮಟ್ಟಿಗೆ ಟಾಂಗ್ ಕೊಡೋ ತರ, ಟಾರ್ಗೆಟ್ ಮಾಡೋ ತರ, ಏನು ಅಶ್ವಿನಿ ಗೌಡ ಅವ್ರ ಕ್ಯಾರೆಕ್ಟರ್ ನ ಡೌನ್ ಮಾಡೋ ತರ ಮಾತಾಡಿದ್ರು. ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವ್ರ ಜೊತೆ ಯಾರೇ ಹೋದ್ರು ಸಹ ನೆಗೆಟಿವ್ ಆಗೋಗ್ತಾರೆ ಅನ್ನೋ ರೇಂಜ್ಗೆ ಸಹ ಇಲ್ಲಿ ಮಾತಾಡ್ತಾ ಇದ್ರು. ಅಂಡ್ ಇದು ಇನ್ನೊಂದು ವಿಚಾರ ಏನಪ್ಪಾ ನಡೀತು ಅಂದ್ರೆ, ಗಿಲ್ಲಿ ಅವ್ರು ಕೇಳ್ತಾನೆ ಇದ್ರು ಜಾನ್ವಿ ಅವ್ರನ್ನ, ನಿಜ ಹೇಳ್ರಿ, ಇದು ಏನು ಅಶ್ವಿನಿ ಗೌಡ ಅವ್ರು ನಿಮ್ಗೆ ಫ್ರೆಂಡ್ಶಿಪ್ ಮಾಡೋದೇ ಅರ್ಹತೆ ಇಲ್ಲ ಅಂತ ಹೇಳ್ತಾವ್ರಲ್ಲ ಕಣ್ರಿ, ಹೆಂಗ್ರೆ ಕಣ್ರಿ ಇದು? ನಾನ್ ನಿಮ್ ಪರವಾಗಿ ನಿಂತ್ಕೊಂಡಿದೀನಿ, ಬಿಗ್ ಬಾಸ್ ಮನೇಲಿ ನೀವು ನಮ್ಮನ್ನ ತಮ್ಮನ್ ತರ ನೋಡ್ತಾ ಇದೀರಾ, ನಾನ್ ನಿಮ್ ತಮ್ಮ ಆಗಿ ನಿಮ್ ಪರವಾಗಿ ನಿಂತ್ಕೊಳ್ತಾ ಇದೀನಿ, ನಿಮ್ಮನ್ನ ಹೆಂಗೆ ಅಶ್ವಿನಿ ಗೌಡ ಅವ್ರ ಸ್ನೇಹಕ್ಕೂ ಸಹ ಅರ್ಹತೆ ಇಲ್ಲ ಅಂತ ಹೇಳ್ತೀರಾ? ನಾನ್ ನಿಮ್ ಪರವಾಗಿದ್ದೀನಿ, ಎಲ್ಲದಕ್ಕೂ ನೀವೇ ಹೆಂಗ್ರಿ ಕಾರಣ ಆಗ್ತೀರಾ? ನೀವು ನಿಮ್ದು ಯಾವ್ದೇ ಕಾರಣಕ್ಕೆ ತಪ್ಪಿಲ್ಲ. ಬಿಗ್ ಬಾಸ್ ಮನೇಲಿ ಸ್ನೇಹ ಅಂತ ಹೆಸರು ಬಂದ್ರೆ ಅದು ಜಾನ್ವಿ ಅವರೇನೆ, ಇದಕ್ಕೆಲ್ಲ ಮೂಲ ಕಾರಣ ಅಶ್ವಿನಿ ಅವರೇ, ನಾನ್ ನಿಮ್ ಪರವಾಗಿ ಇದೀನಿ ಅಂದ್ಬಿಟ್ಟು ಇಲ್ಲಿ ಕಾಲ್ ಎಳಿತಾನೆ ಇದ್ರು ಯಾರು ಜಾನ್ವಿ ಅವರು. ಜಾನ್ವಿ ಅವರು ಸಹ ನಗ್ತಾ ಇದ್ರು. ಇಲ್ಲಿ ಗಿಲ್ಲಿ ಅವರಿಗೆ ಬಿಗ್ ಬಾಸ್ ಮನೇಲಿ ಇದ್ದಂತ ರಘು ಅವರಾಗಿರ್ಬೋದು, ಸುಧೀರ್ ಅವರಾಗಿರ್ಬೋದು, ಅವ್ರು ಸರಿಯಾಗಿ ಗಲಾಟೆ ಆದ್ರೂ ಆಗ್ಲಿ ಜಗಳ ಆದ್ರೂ ಆಡ್ಲಿ ಬಿಟ್ಬಿಡಪ್ಪ ನೀನ್, ಅವ್ರು ಆಡ್ತಾರೆ ಅಂತ ಜಗಳ ಎಲ್ಲೂ ಹೋಗಿ ಯಾಕೆ ತಮಾಷೆ ಮಾಡ್ತೀಯ, ಅವ್ರು ಸರಿಯಾದಂತ ರೀತಿಯಲ್ಲಿ ಸ್ಟ್ರಾಂಗ್ ಆಗಿ ಕಿತ್ತಾಡ್ಕೊಂಡಾದ್ರೂ ಕಿತ್ತಾಡ್ಕೊಂಡ್ಲಿ, ನೆಮ್ಮದಿಯಾಗಿ ಬಿಟ್ಬಿಡು ಅಂತ ಹೇಳ್ತಾ ಇದ್ರು. ಅಂಡ್ ಇಲ್ಲಿ ಇನ್ನೊಂದ್ ಕಡೆ ಇವ್ರದ್ ಗಲಾಟೆ ನಡೀತಾ ಇದ್ರೆ ಅದ್ ಕಡೆ ಒಂದು ಗಲಾಟೆ ನಡೀತಾ ಇದೆ. ಈಗಾಗ್ಲೇ ನಿಮ್ಗೆ ಪ್ರೋಮೋದಲ್ಲೆಲ್ಲ ಸಿಕ್ಕಿದೆ, ಕಾಣ್ ಸಿಕ್ಕಿದೆ. ಅದೇನಪ್ಪ ಅಂದ್ರೆ ಧ್ರುವಂತ್ ಅವ್ರದ್ದು, ರಾಶಿಕಾ ಅವ್ರ, ಕಾವ್ಯ ಅವ್ರದ್ದು ಅದೊಂದ್ ಕಡೆ ಜಗಳ ನಡೀತಾ ಇತ್ತು, ಇಲ್ಲಿ ಇವ್ರದೊಂದ್ ಕಡೆ ಜಗಳ ನಡೀತಾ ಇತ್ತು. ಬಟ್ ಇದು ತುಂಬಾ ಸೀರಿಯಸ್ ಆಗಿ ಪದ ಬಳಕೆಗಳಿಂದ ಕವನಗಳು ಒಬ್ರಿಗೊಬ್ರು ಡೆಡಿಕೇಶನ್ ಮಾಡ್ಕೊಂಡು ವಾರ್ನಿಂಗ್ ಕೊಟ್ಕೊಂಡು ರೇಂಜ್ ಇಲ್ಲಿ ಜಗಳ ಆದ್ರೂ ಸಹ ಅಷ್ಟರ ಮಟ್ಟಿಗೆ ಸೀರಿಯಸ್ನೆಸ್ ಕಾಣಿಸ್ಲೇ ಇಲ್ಲ ನಮ್ಗಲ್ಲಿ. ಯಾಕಂದ್ರೆ ಅಷ್ಟು ಫನ್ನಿ ವೇ ತಗೊಳ್ತಾ ಇದ್ರು ಇವರು. ಸೊ ಈ ಒಂದು ವಿಚಾರದಲ್ಲಿ ಇವರಿಬ್ಬರ ಮೇಲೆ ಫ್ರೆಂಡ್ಶಿಪ್ ಕಟ್ ಆಗಿದ್ಯಾ, ಇಲ್ಲ ಕೇವಲ ಕ್ಯಾಮ್ರಾ ಅವ್ರ ಕಡೆ ತಿರುಗ್ಲಿ ಅಂತ ಏನ್ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ, ಸೊ ಅದೇ ವಿಚಾರವಾಗಿ ಕ್ಯಾಮ್ರಾ ಅವ್ರ ಕಡೆ ತಿರುಗಿದ್ರೆ ಸಾಕು ಅಂತ ಸುಮ್ನೆ ಫೇಕ್ ಫೇಕ್ ಆಗಿ ಗಲಾಟೆ ಆಡ್ತಾ ಇದಾರೆ ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ಏನ್ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ಲೈವ್ ನಲ್ಲಿ ನೋಡಿದಾಗ ಪ್ರಾರಂಭ ಆದಾಗ ಓ ಪರವಾಗಿಲ್ಲ, ಕೊನೆಗೂ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರ ಸ್ನೇಹಕ್ಕೆ ಬ್ರೇಕ್ ಬಿತ್ತು, ಇವಾಗ ಸೀರಿಯಸ್ ಆಗಿ ಜಗಳ ಆಡ್ತಾ ಇದ್ರು, ಒಬ್ರನ್ನೊಬ್ರನ್ನ ದೂಷಣೆ ಮಾಡ್ಕೊಳ್ತಾ ಇದಾರೆ ಅಂತಾನೆ ನಾನ್ ಲೈವ್ ನ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದೆ. ಬಟ್ ಗಲಾಟೆ ಆಗ್ತಾ ಆಗ್ತಾ ಇನ್ನೇನ್ ಗಲಾಟೆ ಮುಗಿಯೋ ಹಂತಕ್ಕೆ ಬಂದ್ರೆ ಅದ್ ಕಡೆ ಜಾನ್ವಿ ಅವ್ರ ಮುಖದಲ್ಲಿ ಸ್ಮೈಲ್ ಇದೆ, ಐತೆ ಅಶ್ವಿನಿ ಗೌಡ ಅವ್ರ ಮುಖದಲ್ಲೂ ಸಹ ಸ್ಮೈಲ್ ಇದೆ. ಇವರಿಬ್ರು ಬಿಗ್ ಬಾಸ್ ಮೇಲೆ ನಿಜವಾಗ್ಲೂ ಕ್ಯಾಮ್ರಾ ಅವ್ರ ಕಡೆ ತಿರುಗ್ಲಿ ಅಂತಾನೆ ಜಗಳ ಆಡ್ತಾ ಇದಾರೆ, ಇಲ್ಲ ಸ್ನೇಹಕ್ಕೆ ಬ್ರೇಕ್ ಬಿದ್ದಿದೆ ಅಂತ ಡೌಟೇ ಬಂದ್ಬಿಡ್ತು ನನಗೆ. ಎಲ್ಲೋ ಒಂದ್ ಕಡೆ ಕೇವಲ ಕ್ಯಾಮ್ರಾ ನಮ್ ಕಡೆ ತಿರುಗ್ಲಿ ಅಂತ ಇವ್ರಿಬ್ರು ಏನಾದ್ರು ಜಗಳ ಮಾಡ್ತಾ ಇದ್ರೆ ಇನ್ನ ಇದ್ದಿದ್ದು ನೆಗೆಟಿವ್ ಆಗ್ಬಿಡ್ತಾರೆ ಬಿಗ್ ಬಾಸ್ ಮನೇಲಿ. ಅಟ್ಲೀಸ್ಟ್ ನೆಗೆಟಿವ್ ಪಾಸಿಟಿವ್ ಸ್ನೇಹದ ಹೆಸರನ್ನು ಮಾತ್ರ ಆತರ ತೋರ್ಸ್ಕೊಳ್ಳೋದು ಕರೆಕ್ಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅಂಡ್ ಇಲ್ಲಿ ಜಾನ್ವಿ ಅವರು ಒಂದ್ ಮಾತು ಹೇಳಿದ್ರು, ಅದೇನಪ್ಪಾ ಅಂದ್ರೆ ಮಾನ ಮರ್ಯಾದೆ ಕಳ್ಕೊಂಡು ನಾನ್ ಯಾಕೆ ಅವ್ರ ಜೊತೆ ಸ್ನೇಹ ಮಾಡ್ಲಿ, ನನ್ಗೇನ್ ಮಾನ ಮರ್ಯಾದೆ ಇಲ್ವೋ ಬಿಗ್ ಬಾಸ್ ಮನೇಲಿ ಅಂತ ಹೇಳಿದ್ರು. ನೋಡೋಣ ಈ ಒಂದು ಮಾತಿನ ಮೇಲೆ ಜಾನ್ವಿ ಅವ್ರು ನಿಂತ್ಕಂತಾರ ಇಲ್ಲಾಂದ್ರೆ ಮತ್ತೆ ಹೋಗಿ ಅಶ್ವಿನಿ ಗೌಡ ಅವ್ರ ಜೊತೆನೆ ಸೇರ್ತಾರ ಅಂತ ನಿಮ್ ತರ ನಾನು ಇಂಟ್ರೆಸ್ಟಿಂಗ್ ಆಗಿ ಕಾದ್ ನೋಡ್ತಾ ಇದೀನಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗಾಗಿ ಮಿಸ್ ಮಾಡದೆ ನಾನು ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಚಾನಲ್ ನಲ್ಲಿ ಧ್ರುವನ್ ಮತ್ತೆ ರಾಶಿಕಾ ಅವ್ರ ಮಧ್ಯೆ ನಡೆದಂತ ಗಲಾಟೆ ವಿಚಾರದ ಅಪ್ಡೇಟ್ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಈ ಒಂದ್ ವಾರ ವಿಷಕಾರಿಯನ್ನ ಪಟ್ಟ ತಗೊಂಡ್ರು ಅಂತ ಅಪ್ಡೇಟ್ ಚಾನಲ್ ಅಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ವಿಸಿಟ್ ಮಾಡಿ ಆ ಒಂದು ವಿಡಿಯೋಸ್ ನ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.